ಮಣ್ಣಂದ್ರೆ ಒಂದು ಚಮಚ ಮಣ್ಣು ತಗೊಂಡ್ರೆ ಅದ್ರೊಳಗೆ ಜಗತ್ತಿನ ಜನಸಂಖ್ಯೆ ಎಷ್ಟೈತಲ್ಲ, ಜನರ ಸಂಖ್ಯೆ ಅಷ್ಟು ಜೀವಗಳು ಅದ್ರೊಳಗಿದ್ದು ಅಂದ್ರೆ ಅದಕ್ಕೆ ಜೀವಂತ ಮಣ್ಣು ಅಂತ ಕರೀತಾರೆ.
ಶಿಕ್ಷಕರು ಇಲ್ಲಿ ಎದುರುಗಡೆ ಬರಬೇಕಾಗಿ ವಿನಂತಿ. ಇಲ್ಲಿ ಒಳ್ಳೆ ಸೌಂಡ್ ಎಲ್ಲ ಕೇಳಿಸ್ತಾ ಇರ್ತದ, ಅಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಇದೆ. ಎಲ್ಲರೂ ಇಲ್ಲಿ ಎದುರುಗಡೆ ಬನ್ನಿ, ಹಿಂದ್ಗಡೆ ಕುಂತವರು ಮುಂದ್ಗಡೆ.
ಇದು ರೀ ತಾನೇ ಹೋದ್ರಿ.
ನಮಸ್ಕಾರ ರೈತ ಬಾಂಧವರೇ, ನಿಮ್ಮೆಲ್ಲರಿಗೂ ನಮ್ಮ Krishi devobhava ಬಳಗಕ್ಕೆ ಸ್ವಾಗತ. ನಾನು ಈಗಾಗಲೇ ಹೇಳಿದ್ದೆ, ನಾನು ಕಲಬುರಗಿಯಲ್ಲಿ ನಡೆಯುತ್ತಿರುವ ಕೃಷಿ ಜಾತ್ರೆಗೆ ಹೋಗ್ತಾ ಇದ್ದೀನಿ, ನೀವು ಬನ್ನಿ ಅಂಥೇಳಿ. ಸೊ ಈಗ ನಾನು ಕಲಬುರಗಿಯಲ್ಲಿ ನಡೆಯುತ್ತಿರುವ ಕೃಷಿ ಜಾತ್ರೆಗೆ ಬಂದಿದ್ದೇನೆ. ಸೊ ಇಲ್ಲಿರುವಂತಹ ಒಂದು ಕೃಷಿ ಜಾತ್ರೆಯ ಸಂಪೂರ್ಣವಾದ ಚಿತ್ರಣವನ್ನು ನಾನು ನಿಮ್ಮ ಮುಂದೆ ಇಡಲಿದ್ದೇನೆ. ಸೊ ದಯವಿಟ್ಟು ಈ ಒಂದು ವಿಡಿಯೋವನ್ನು ನೀವು ಕೊನೆವರೆಗೂ ನೋಡಿ. ಹಾಗೆ ನೀವಿನ್ನೂ ನಮ್ಮ ಯೂಟ್ಯೂಬ್ ವಾಹಿನಿಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಸೊ ಬನ್ನಿ, ತಡ ಮಾಡದೆ ವಿಡಿಯೋನ ಶುರು ಮಾಡೋಣ.
ವೇದಿಕೆಗೆ ಪರಮ ಪೂಜ್ಯ ಗುರುಪಾದಲಿಂಗ ಮಹಾಶಿವಯೋಗಿಗಳು ಆಗಮಿಸಿದ್ದಾರೆ. ಮುತ್ಯಾನ್ ಬಬ್ಲಾರ್ ಅವರಿಗೂ ಕೂಡ ನಾನು ವೇದಿಕೆ ಪರವಾಗಿ ಮತ್ತು ತಮ್ಮೆಲ್ಲರ ವತಿಯಿಂದ ತುಂಬು ಹೃದಯದ ಸ್ವಾಗತವನ್ನ ಕೋರುತ್ತೇನೆ.
ಮಣ್ಣಂದ್ರೆ ಒಂದು ಚಮಚ ಮಣ್ಣು ತಗೊಂಡ್ರೆ ಅದ್ರೊಳಗೆ ಜಗತ್ತಿನ ಜನಸಂಖ್ಯೆ ಎಷ್ಟೈತಲ್ಲ, ಜನರ ಸಂಖ್ಯೆ ಅಷ್ಟು ಜೀವಗಳು ಅದ್ರೊಳಗಿದ್ದು ಅಂದ್ರೆ ಅದಕ್ಕೆ ಜೀವಂತ ಮಣ್ಣು ಅಂತ ಕರೀತಾರೆ. ಒಂದು ಚಮಚ ಮಣ್ಣಿನೊಳಗ ಜಗತ್ತಿನೊಳಗೆ ಎಷ್ಟು ಜನ, ಸುಮಾರು ಎಂಟೂವರೆ ಮೂರು ಕೋಟಿ ಜನ ಅದಾರಲ್ಲ, ಅಷ್ಟು ಸಣ್ಣ ಸಣ್ಣ ಜೀವಗಳು ಒಂದು ಚಮಚದಾಗ ಇರ್ತಾವ. ಅಷ್ಟಿದ್ದು ಅಂದ್ರೆ ಅದು ಮಣ್ಣು ಚಲೋ ಐತೆ ಅಂತ ತಿಳ್ಕೊ. ಅವು ಎಲ್ಲ ಸೇರಿ ನಾವು ಮನ್ಯಾಗ ನಾಲ್ಕು ಮಂದಿ ಇದ್ದೇವೆ ಅಂದ್ರೆ ಒಬ್ಬರು ಕೂಡ ಒಬ್ಬರು ಹೊಂದಿಕೆ ಇರಂಗಿಲ್ಲ. ಅಪ್ಪನ ಮಾತು ಮಗ ಕೇಳೋದಿಲ್ಲ, ಮಗನ ಮಾತು ಅಪ್ಪ ಕೇಳಂಗಿಲ್ಲ.
ಈ ಎಲ್ಲ ಪ್ರಾಸೆಸ್ಗಳು ಇವು ಬಿಸ್ಲೇರಿ ಕಾಂಪೋಸ್ಟ್ಗಳು ಹೆಂಗ್ ಮಾಡ್ತಾರ ಇವು ಮಾಡಿ ಕಾಂಪೋಸ್ಟ್ ಮಾಡಿ
ಮಾಡ್ಬೋದು. ಇದರಲ್ಲಿ ಏನೇ ಬಹಳಷ್ಟು ಖರ್ಚಿಲ್ಲ. ಇದರಲ್ಲಿ ನಾವೇನಪ್ಪ ಅಂತಂದ್ರೆ ಬಿತ್ತಿದ ನಲವತ್ತೈದು ದಿನಕ್ಕೊಮ್ಮೆ ಕುಡಿ ಚುಟ್ಟಬೇಕು. ಈಗ ನಾವು ಹಳ್ಳಿಯಲ್ಲಿ ಬರ್ತದ ಲೇಬರ್ ಏನಪ್ಪ ಅಂತಂದ್ರೆ ಎಲ್ಲಾ ಕಡೆ ಏನಪ್ಪ ಅಂತಂದ್ರೆ ಪ್ರಾಬ್ಲಮ್ ಇದೆ. ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ಏನಪ್ಪ ಅಂತಂದ್ರೆ ಮಷಿನ್ ಮುಖಾಂತರ ಒಂದು ದಿನಕ್ಕ ಏಳರಿಂದ ಎಂಟು ಎಕರೆ ಕುಡಿ ಚೂಟಬಹುದು. ನೀವೇನಪ್ಪ ನಿಮ್ಗೆ ಬ್ಯಾಟ್ರಿ ಸ್ಪೇರ್ ಇರ್ತದ, ಈ ಬ್ಯಾಟ್ರಿ ಸ್ಪೇರ್ ಕನೆಕ್ಟ್ ಮಾಡಿ ನೀವೇನಪ್ಪ ಅಂತಂದ್ರೆ ಆನ್ ಮಾಡ್ಕೊಂಡು ಒಬ್ಬ ಲೇಬರ್ ಏನಪ್ಪ ಅಂತಂದ್ರೆ ಏಳರಿಂದ ಎಂಟು ಎಕರೆ ಕುಡಿ ಚೂಟ್ಬೇಕು ಬಿತ್ತಿದ ನಲವತ್ತೈದು ದಿನಕ್ಕ. ನೀವು ಎಲ್ಲಾ ಬೆಳೆ ಎಲ್ಲಾ ತಳಿ ಚೂಟ್ಬೋದು ನೀವು. ಮತ್ತು ನೀವು ಮತ್ತ ಒಂದು ಒಂದು twenty five to thirty days ಎಪ್ಪತ್ತೈದು ದಿನಕ್ಕೊಮ್ಮೆ ಇನ್ನೊಂದು ಸಲ ಚುಟ್ಟಬಹುದು. ಇದರಿಂದ ಏನಾಗುತ್ತೆ ಅಂದ್ರೆ ಟೊಂಗೆಗಳು ಈಗ ಹೊಡಿತಾವ. ಟೊಂಗೆಗಳು ಒಡೆದ ಏನಪ್ಪಾ ಅಂತಂದ್ರೆ ಇಳುವರಿ ಹೆಚ್ಚಿಗೆ ಆಗ್ತದ. ಇಳುವರಿ ಏನಪ್ಪಾ ಅಂತಂದ್ರೆ ಸೂರ್ಯನ ಕಿರಣಗಳು ನೇರವಾಗಿ ಗಿಡದ ಮೇಲೆ ಬೀಳುವುದರಿಂದ ಅದೇನಪ್ಪ ಅಂತಂದ್ರೆ ಹೂ ಉದುರುವ ಪ್ರಮಾಣ ಕಡಿಮೆ ಆಗ್ತದ. ನೀವು ಗಿಡ ಏನಪ್ಪಾ ಅಂತಂದ್ರೆ ಕುಡಿ ಚೂಟಿಲ್ಲ, ತೊಗರಿ ಹಿಂಗ ಒಂದ್ರ ಮ್ಯಾಲ ಒಂದ್ ಬಿದ್ದಿತ್ತು, ಒಂದ್ರ ಮ್ಯಾಲ ಒಂದ್ ಬಿದ್ದು ಅವಾಗ ಏನಪ್ಪಾ ಅಂತಂದ್ರೆ ಅಕ್ಟೋಬರ್ ನವೆಂಬರ್ ಇಬ್ಬನಿ ಹೆಚ್ಚಿಗೆ ಬೀಳ್ತಿರ್ತದ. ಗಿಡ ಜಲ್ದಿ ಆರಂಗಿಲ್ಲ. ಮತ್ತು ಗಿಡ ಹೆಚ್ಚಿಗೆ ನೀವು ಕುಡಿ ಚೂಟಿಲ್ಲ ಅಂದ್ರೆ ಗಿಡ ಹೆಚ್ಚಿ ಒಡಂಗಿಲ್ಲ. ನಮ್ಗೆಲ್ಲರಿಗೂ ಗೊತ್ತದ ರೈತರಿಗೆ ಕಡ್ಲಿಗೆ ಏನಪ್ಪಾ ಅಂತಂದ್ರೆ ಕುಡಿ ಎಲ್ಲರೂ ಚೂಟ್ತೀರಿ. ಅದೇ ತರ ಅಂದ್ರ ತೊಗರಿಯಲ್ಲಿ ಇವತ್ತಿನ ದಿನಗಳಲ್ಲಿ ಕುಡಿ ಚೂಟ್ ಏನಪ್ಪಾ ಅಂತಂದ್ರ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಮಿನಿಮಮ್ ಇಳುವರಿ ಹೆಚ್ಚಿಗೆ ಮಾಡ್ಕೋಬಹುದು. ಯಾವುದೇ ಏನು ಖರ್ಚಿಲ್ಲ ಇದಕ್ಕ, ಯಾವುದೇ ಕೆಮಿಕಲ್ ಸ್ಪ್ರೇ ಮಾಡೋದಿಲ್ಲ, ಏನು ಮಾಡೋದಿಲ್ಲ. ಜಸ್ಟ್ ಒಂದ್ಸಲ ಕುಡಿ ಚೂಟಬಹುದು. ಎಲ್ಲಾ ಬೆಳೆ ಒಣ ಬೇಸಾಯ ನೀರಾವರಿಯಲ್ಲಿ ಎಲ್ಲರೂ ಚೂಟಬಹುದು. ಚೂಟುದ್ರಿಂದ ಪಂಗ ಪಂಟೆಗಳ ಹೆಚ್ಚಿಗಾಗಿ ಏನಪ್ಪಾ ಅಂತಂದ್ರೆ ಕಾಯಿಗಳ ಸಂಖ್ಯೆ ಹೆಚ್ಚಿಗಾಗಿ ಇಳುವರಿಯಲ್ಲಿ ಏನಪ್ಪಾ ಅಂತಂದ್ರೆ ಮಿನಿಮಮ್ ಹತ್ತರಿಂದ ಹದಿನೈದು ಪರ್ಸೆಂಟೇಜ್ ಇಳುವರಿ ಹೆಚ್ಚಿಗೆ ಆಗ್ತದೆ. ಏನ್ ಸರ್? ಇಲ್ಲ, ಇದು ಕಳೆ ಕೀಳುವ ಯಂತ್ರ ಮತ್ತೆ ಬೇರೆ ಸರ್. ಕಳೆ ಕೀಳುವ ಯಂತ್ರ ಇದೇನಲ್ಲ, ಇದು ಓನ್ಲಿ ತೊಗರಿಯಲ್ಲಿ ಕುಡಿ ಚೂಟುವ ಯಂತ್ರ. ನಾವು ನಿಪ್ಪಿಂಗ್ ನಿಪ್ಪಿಂಗ್ ಮಷೀನ್ ಅಂತೀವಿ. ಇದೇನಪ್ಪ ಅಂದ್ರೆ ತೊಗರಿಯಲ್ಲಿ ಕಳೆ ಏನ್ ಸರ್?
ಬೇರೆ ಕಾಳುಗಳದ್ದು ಆಗುತ್ತಲ್ಲ, ಹೆಸರಲ್ಲೂ ಹೆಸರು ಕಡಲೆ ಅದರಲ್ಲೂ
ಕಡ್ಲಿ ಕಡ್ಲಿಗೆ ಮಾಡ್ಕೋಬಹುದು ನೀವು, ಕಡ್ಲಿಗೆ ಮಾಡ್ಬೋದು. ಇದು ಇದನ್ನೇ ಕಡ್ಲಿಗೆ ಯೂಸ್ ಮಾಡ್ಕೋಬಹುದು ನೀವು. ನೀವೇನಪ್ಪ ಅಂತಂದ್ರೆ ತೊಗರಿಗೆ ಕಡ್ಲಿಗೆ ಯೂಸ್ ಮಾಡಿ, ನೀವೇನ್ ಯಾವ ನಾವು ಕುಡಿ ಚೂಟ್ತೀವಲ್ಲ ಎಲ್ಲಾ ಕಡ್ಲಿಗೆ ಇದು ಯೂಸ್ ಮಾಡ್ಕೋಬಹುದು ನೀವು.
ಒಂದೂವರೆ ಇದ್ರ ಮತ್ತೆ ಇಂಟರ್ ಕ್ರಾಪ್ ಯಾವ್ದು ಬರಲ್ಲ. ಇಂಟರ್ ಕ್ರಾಪ್
ಎಂಟು ಕ್ರಾಪ್
ಒಂದ್ ಎಕರೆಗೆ ಎಷ್ಟು ಎಲ್ಲಿ ಬರ್ಬೋದು?
ಒಂದು ಎಕರೆ ನೀವು ಗೋವಿನ ಜೋಳ ಮಾಡಿದ್ರೆ ಅದು ಹದಿನೈದು ಕ್ವಿಂಟಲ್ ತನಕ ಬೆಳಿಬೋದು, ಆರು ಕ್ವಿಂಟಲ್ ಎಪ್ಪತ್ತು ಸಾವಿರ ರೂಪಾಯಿ ತನಕ ಇದು ಆಗ್ತದೆ ಒಂದು ಬೆಳೆ.
ಗೊತ್ತಿಲ್ಲ, ಪುನಃ ವಾರಕ್ಕೆ ಮೂರು ಸಲ ಹಚ್ಚಬೇಕು ಈ ಥರ. ಇದು ಎಣ್ಣೆ ಚೆನ್ನಾಗಿ ಒಂದು ಬ ಒಂದು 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 ಇದರಲ್ಲಿ ಒಂದು ಗ್ಲಾಸಲ್ಲಿ ತಗೊಂಡು ಗ್ಲಾಸಲ್ಲಿ ತಗೊಂಡು ಈ ಥರ ಚೆನ್ನಾಗಿ ಮಸಾಜ್ ಮಾಡಬೇಕು. ಇದು ವಾರಕ್ಕೆ ಮೂರು ಸಲ ಸರ್.
ಬೆಳೆದು ಈ ಒಂದು ಶೈಲಿಲಿ ಬೆಳೀತಾರೆ ಬೋನ್ಸಾಯಿ ಅಂತೇಳಿ.
ಎಷ್ಟು ಬೇಕು ಅಷ್ಟೇ ಬಳಸಿದ್ರಿ. ಈಗ ನಿಮ್ದು ಎಕ್ಸಾಮ್ ತ್ರೀ ಕಿಲೋಮೀಟರ್ ಹಾಕೊಂಡ್ರಿ ಅಂದ್ರೆ ಒಂದ್ ದಿನಕ್ಕೆ ಹನ್ನೆರಡು ಯೂನಿಟ್ ಪ್ರೊಡಕ್ಷನ್ ಮಾಡ್ತದೆ. ಒಂದ್ ತಿಂಗಳಿಗೆ ನಿಮ್ಗೆ ಮುನ್ನೂರ ಅರವತ್ತು ಯೂನಿಟ್ ಆಗ್ತದೆ ರೀ. ಅಂದ್ರೆ ನಿಮ್ಗೆ ಎರಡು ಲೈಟ್, ಮೂರ್ ಲೈಟ್, ನಾಲ್ಕು ಲೈಟ್ ಅದ್ರ ಮೇಲೆ ಡಿಪೆಂಡ್ ಆದ್ರಿ. ಮಾಡಲ್ ಚೇಂಜ್ ಆಗ ಈಗ ಅದು ನಲ್ವತ್ತರದ ಅದ್ರಿ, ಅದ್ರ ಮೇಲೆ ಮೂರ್ ಲೈಟ್ ನಡಿತಾವ್ರಿ. ಅರವತ್ತು ಕೂಡಿಸಿ ನಾಲ್ಕು ನಾಲ್ಕು ನಡಿತಾವ್ರಿ. ಒಂದು ಫ್ಯಾನ್ ನಡೀತದ್ರಿ. ಅದು ಹದಿನೈದು ಸಾವಿರ ತನಕ ಮಾಡಲ್ ಬ್ಯಾಟ್ರಿ ಲೈಟ್ ಇದು ರೀ ತಾನೇ ಹೋದ್ರಿ.
ಇಲ್ಲ ಇಲ್ಲ ಇಲ್ಲ, ಇದು ಇದು ಸಿಂಧಿ ಅದ ರೀ, ಅದು ಮಾರಡಿ ಅದ ರೀ, ಕಾಟಾರಿ ಅದ. ಇದು ತಳಿ ಹೆಸರು ಏನಂದ್ರೆ? ಇಲ್ಲ, ಬೇರೆ ನಮ್ದು ಒಂದು ರೀ, ಇದೊಂದು ನಾಲ್ಕು ಅದು ಬೇರೆ.
ವಾಣಿಜ್ಯ ಮತ್ತು ಕೈಗಾರಿಕೆ ಮಂಡಳಿ ಹಾಗೂ ಇನ್ನಿತರ ಸಂಘ ಸಂಸ್ಥೆಗಳಿಂದ ಈ ಒಂದು ಕೃಷಿ krushi mela ವನ್ನು ಆಯೋಜಿಸಿದ್ದೇವೆ. ಸೊ ಇಲ್ಲಿ ಬಂದಂತ ಎಲ್ಲ ನಮ್ಮ ರೈತ ಮಿತ್ರರಿಗೆ.